ಲೋಕಸಭಾ ಚುನಾವಣೆ 2024 ಕಾಂಗ್ರೆಸ್ ಅಭ್ಯರ್ಥಿ ಅಧೀರ್ ಪ್ರಚಾರದ ಖರ್ಚಿಗೆ 11,000 ದೇಣಿಗೆ ಕೊಟ್ಟ ಮಹಿಳೆಯರು. 1999ರಿಂದ ಬೆಹರಾಂಪುರ ಸಂಸದೀಯ ಸ್ಥಾನವನ್ನು ಪ್ರತಿನಿಧಿಸುತ್ತಿರುವ ಕಾಂಗ್ರೆಸ್ ರಾಜ್ಯ ಘಟಕದ ಮುಖ್ಯಸ್ಥರಾಗಿರುವ ಅಧೀರ್ ರಂಜನ್ ಚೌಧರಿ ಅವರ ಲೋಕಸಭಾ ಚುನಾವಣಾ ಪ್ರಚಾರಕ್ಕಾಗಿ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಜಿಲ್ಲೆಯ 11 ಮಹಿಳೆಯರು 11,000 ದೇಣಿಗೆ ನೀಡಿ ಗಮನ ಸೆಳೆದಿದ್ದಾರೆ. ಮುಂಬರುವ ಎಂಪಿ ಚುನಾವಣೆಯಲ್ಲಿ ಅಧೀರ್ ಅವರು ಮತ್ತೆ ಸ್ಪರ್ಧಿಸಿದ್ದಾರೆ. ಮಹಿಳೆಯರು ಕಾಂಗ್ರೆಸ್ ಅಭ್ಯರ್ಥಿಗೆ ಹಣ ಹಸ್ತಾಂತರಿಸುವ ವಿಡಿಯೋ ವೈರಲ್ ಆಗಿದ್ದು, ಅವರು ಪ್ರತಿಯಾಗಿ ಮಹಿಳೆಯರಿಗೆ ಧನ್ಯವಾದ ಹೇಳಿದ್ದಾರೆ. ಮುರ್ಷಿದಾಬಾದ್ನ ರಣಗ್ರಾಮ ಗ್ರಾಮದ ಮಹಿಳೆಯರು ತಮ್ಮ ಮನೆಯ ಖರ್ಚಿನಿಂದ ಉಳಿಸಿದ ಹಣ, ಕೃಷಿ ಚಟುವಟಿಕೆಗಳಿಂದ ಗಳಿಸಿದ ಆದಾಯ, ಮೇಕೆ ಸಾಕಾಣಿಕೆ ಮತ್ತು ತಮ್ಮ ಒಂದು ದಿನದ ಕೂಲಿಯಿಂದ ಬಂದಂತಹ ಹಣವನ್ನು ಸಂಗ್ರಹಿಸಿ ಕಾಂಗ್ರೆಸ್ ಅಭ್ಯರ್ಥಿಗೆ ನೀಡಿದ್ದಾರೆ. 7 ಹಂತದ ಸಾರ್ವತ್ರಿಕ ಚುನಾವಣೆಗಳಿಗೆ ಏಪ್ರಿಲ್ 19ರಂದು ಪ್ರಾರಂಭವಾಗಿ ಜೂನ್ 1ರಂದು ಮುಕ್ತಾಯಗೊಳ್ಳುತ್ತವೆ. ಎಲ್ಲ 543 ಕ್ಷೇತ್ರಗಳ ಮತ ಎಣಿಕೆಯು ಜೂನ್ 4ರಂದು ನಡೆಯಲಿದೆ. 42 ಸಂಸದೀಯ ಕ್ಷೇತ್ರಗಳನ್ನು ಹೊಂದಿರುವ ಪಶ್ಚಿಮ ಬಂಗಾಳವು ಎಲ್ಲ ಹಂತಗಳಲ್ಲಿ ಮತದಾನವನ್ನು ನೋಡುತ್ತದೆ. ಬೆಹರಾಂಪುರ್ನಲ್ಲಿ ಚೌಧರಿ ಅವರು ಮಾಜಿ ಕ್ರಿಕೆಟಿಗ ಯೂಸುಫ್ ಪಠಾಣ್ ವಿರುದ್ಧ ಕಣಕ್ಕಿಳಿದಿದ್ದು, ಅವರು ರಾಜ್ಯದ ಆಡಳಿತಾರೂಢ ತೃಣಮೂಲ ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದರೆ ಡಾಕ್ಟರ್ ನಿರ್ಮಲಾ ಸಹಾ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ಹಿಂದಿನ 2019ರ ಸಂಸತ್ತಿನ ಚುನಾವಣೆಯಲ್ಲಿ ತೃಣಮೂಲ 22 ಸ್ಥಾನಗಳನ್ನು ಗೆದ್ದಿದ್ರೆ 18 ಬಿಜೆಪಿಗೆ ಬಂದವು. ಚೌಧರಿ ಅವರ ಬೆಹರಾಂಪುರ ಮತ್ತು ಮಲ್ದಹಾ ದಕ್ಷಿಣ ಸೇರಿದಂತೆ ಕಾಂಗ್ರೆಸ್ ಎರಡನ್ನ ಗೆದ್ದುಕೊಂಡಿತ್ತು. ಅಲ್ಲಿ ಅಬು ಹಸೀಂ ಖಾನ್ ಚೌಧರಿ ವಿಜಯಶಾಲಿ ಅಭ್ಯರ್ಥಿಯಾಗಿದ್ದರು.